Hi friends, welcome back to my channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ನ ಶುರು ಮಾಡೋದಕ್ಕೂ ಮುಂಚೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋನ ಪೂರ್ತಿ ನೋಡಿ ಅಂತ ಕೇಳ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಮ್ಮ ಚೋಟುನ ಇವತ್ತು ನಾನೇ ಸ್ಕೂಲಿಂದ ಕರ್ಕೊಂಬಂದೆ, ಸ್ಯಾಟರ್ಡೆ ಆಗಿರೋದ್ರಿಂದ. ಇವರಿಬ್ಬರು ಬಂದು ನಮ್ಮ Teju ಫ್ರೆಂಡು. ಫಸ್ಟು ಕೂತಿರೋವನ ಹೆಸರು ಸುಜಲ್ ಅಂತ, ಬ್ಯಾಟ್ ಇಟ್ಕೊಂಡಿರೋವನ ಹೆಸರು ಋತ್ವಿಕ್ ಅಂತ. ಇವರಿಬ್ಬರು ನನ್ನ ವ್ಲಾಗಲ್ಲಿ ತೋರಿಸಿರಲಿಲ್ಲ, ಸೊ ಹಾಗಾಗಿ ಇವರಿಬ್ಬರು ನಾ ಪರಿಚಯ ಮಾಡಿಸ್ತಾ ಇದ್ದೀನಿ. ಇವ್ರು ಮೂರು ಜನ ಮತ್ತು ಬಂಟು, ಇವ್ರು ನಾಲ್ಕು ಜನ ಹೊರಗಡೆ ಆಚೆ ಏನಾದರೂ ತಿನ್ಕೊಂಬರ್ತೀವಮ್ಮ ಅಂತ ಹೇಳಿದರು. ಸರಿಯಪ್ಪ ಆಯಿತು ಹೋಗ್ಬಿಟ್ಟು ಬನ್ನಿ ಅಂತ ಹೇಳಿದೆ. ಅವರೆಲ್ಲ ತಿನ್ಕೊಂಡು ಮಾತಾಡಿಕೊಂಡು ಬಂದರು ಮನೆಗೆ. ಹಾಗೆ ಬಂದಾಗ ಹಾಗೆ ಒಂದು ವಿಡಿಯೋ ಮಾಡಿಕೊಂಡೆ. ಆಮೇಲೆ ಸರಿ ಆಂಟಿ ನಾವು ಬರ್ತೀವಿ, ಟೈಮ್ ಆಯಿತು ಅಂತ ಹೊರಟ್ರು. ಸರಿಯಪ್ಪ ಏನಾದರೂ ಹಾಲು ಕುಡೀರೋ ಅಥವಾ ಏನಾದರೂ ತಿಂದ್ರೋ ಅಂದರೆ, ಇಲ್ಲ ಆಂಟಿ ನಾವೆಲ್ಲ ತಿನ್ಕೊಂಬಂದಿದ್ದೀವಿ ಸಾಕು ಅಂತ ಅಂದರು. ಸರಿ ನಮ್ಮ Teju ಅವನು ಬಿಟ್ಟು ಬರೋದಕ್ಕೆ ಅಂತ ಹೋದ. ಹಾಗೆ ಸಂಜೆ ಸ್ವಲ್ಪ ಮಳೆ ಬಂತು, ಬಿಸಿಲೂ ಬಂತು. ಈ ಥರ ಬಿಸಿಲು ಮಳೆ ಬಂದಾಗ ರೇನ್ಬೋ ಬರೋ ಸಹಜ. ನನಗೆ ಅದು ನೋಡೋಕ್ಕೆ ತುಂಬ ಖುಷಿ ಆಗುತ್ತೆ ರೇನ್ಬೋ ನೋಡೋದಕ್ಕೆ. ಹಾಗಾಗಿ ನಾನೊಂದು ವಿಡಿಯೋ ಮಾಡಿಕೊಂಡೆ. ಸ್ಯಾಟರ್ಡೇ ವ್ಲಾಗ್ನ ನಾನು ಸ್ವಲ್ಪನೇ ನಾನು ಮಾಡ್ಕೊಂಡಿದ್ದು, ಜಾಸ್ತಿ ಮಾಡ್ಕೊಂಡಿಲ್ಲ. ಹಾಗೆ ನೆಕ್ಸ್ಟ್ ಡೇ ಸಂಡೇ ವ್ಲಾಗ್ನ ನಾನು ಹಾಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ನಮಗೆ ಕೆಟ್ಟ ಸುದ್ದಿ ಬಂತು, ಒಂದು ಸಾವಿನ ಸುದ್ದಿ. ಸುಮಾರೊಂದು ಬೆಳಗ್ಗೆ ಏಳುವರೆ ಟೈಮ್ಗೆ ನಮ್ಮ ಬೇಬಿ ಅಕ್ಕ ಫೋನ್ ಮಾಡಿಬಿಟ್ಟು, ದೊಡ್ಡಮ್ಮ ತೀರೋಗಿದ್ದಾರಮ್ಮ, ಅಂಬಿಗೆ ದೊಡ್ಡಮ್ಮ ಅಂತ ಹೇಳಿದ್ರು. ಸರಿ ಅಕ್ಕ ಆಯಿತು ಅಂತ ಅಂದ್ಬಿಟ್ಟು ನಾನು ತಕ್ಷಣ ಫೋನ್ ಇಟ್ಟು ಹೋಗ್ಬೇಕಲ್ವ, ಹಂಗಾಗಿ ಬೇಗ ರೆಡಿಯಾಗಿ ಹೋಗಬೇಕು ಅಂತ ಅಂದ್ಬಿಟ್ಟು ನಮ್ಮಮ್ಮಂಗೆ ಫೋನ್ ಮಾಡಿ ಹೇಳಿದೆ. ಹಾಗೆ ನಮ್ಮ ಚಿಕ್ಕಮ್ಮಂಗೂ ನಮ್ಮ ಸುಮಾಂಟಿಗೂ ಫೋನ್ ಮಾಡಿ ಹೇಳಿದೆ. ಏಕೆಂದರೆ ಅವರು ಕೂಡ ಆ ಕಡೆಯಿಂದ ಬರಬೇಕಲ್ವ, ನಮ್ಮ ದೊಡ್ಡಮ್ಮ ಇರೋದು ತುಮಕೂರಲ್ಲಿ. ಸೊ ಹಂಗಾಗಿ ಈ ಕಡೆ ಎಲ್ಲ ನಾವು ತಿಂಡಿ ತಿನ್ಕೊಂಡು ಬೇಗ ಬೇಗ ನಮ್ಮಮ್ಮ ನಮ್ಮ ಅಪ್ಪಾಜಿನ ಕರ್ಕೊಂಡು ಬೆಂಗಳೂರಿಂದ ನಾವು ಹೊರಟ್ವಿ. ಆ ಕಡೆ ದುಂಡದಿಂದ ನಮ್ಮ ಚಿಕ್ಕಮ್ಮನೂ ಚಿಕ್ಕಪ್ಪ ಅವರು ಕೂಡ ಬಂದು ತುಮಕೂರಲ್ಲಿ ವೆಯ್ಟ್ ಮಾಡ್ತಾಯಿದ್ರು. ಪಾಪ ಬೇಗನೆ ಬಂದಿದ್ದರು, ನಾವೇ ಲೇಟಾಗಿ ಹೋದ್ವಿ. ಅವರು ತುಮಕೂರಲ್ಲಿ ಗೌರ್ಮೆಂಟ್ ಆಸ್ಪತ್ರೆ ಹತ್ರ ವೆಯ್ಟ್ ಮಾಡ್ತಾಯಿದ್ರು. ಅವ್ರಿಗೆ ಏಕೆಂದರೆ ಮನೆಗೆ ಗೊತ್ತಿರಲಿಲ್ಲ, ಹಾಗಾಗಿ ಅವ್ರನ್ನ ಕರ್ಕೊಂಡು ನಾವು ಮನೆಗೆ ಹೋದ್ವಿ. ಹೋದ್ಮೇಲೆ ಗೊತ್ತಾಯಿತು ಡೀಟೇಲಾಗಿ ಏನಾಗಿತ್ತು ನಮ್ಮ ದೊಡ್ಡಮ್ಮಂಗೆ ಅಂತ. ತುಂಬ ದಿನ ಆಯಿತು ನಮ್ಮ ದೊಡ್ಡಮ್ಮನ ನೋಡಿ, ಬೇಜಾರಾಯಿತು, ಛೇ ಬದುಕಿದಾಗ ನೋಡೋಕ್ಕಾಗಲಿಲ್ವಲ್ಲ ಅಂತ. ಇವರು ನಮ್ಮಮ್ಮ ನಮ್ಮಮ್ಮನ ಪಕ್ಕದಲ್ಲಿ ಕೂತಿರೋರು, ಅವರು ಕೂಡ ನಮ್ಮ ದೊಡ್ಡಮ್ಮನೇ, ಪುಣ್ಯ ದೊಡ್ಡಮ್ಮ ಅಂತ. ಇದು ಈ ಮನೆ ಬಂದ್ಬಿಟ್ಟು ನಮ್ಮ ವೀಣಾಕ್ಕವ್ರ ಮನೆ. ಮುಂದ್ಗಡೆ ಮನೆ ಬಂದ್ಬಿಟ್ಟು ನಮ್ಮ ಮನು ಅಣ್ಣವ್ರ ಮನೆ. ಮನು ಅಣ್ಣವ್ರ ಮನೇಲೇ ನಮ್ಮ ದೊಡ್ಡಮ್ಮನ ಮಲಗಿಸಿದ್ದು, ಅಂದರೆ ಮಗನ ಮನೆಯಲ್ಲಿ. ಸೊ ಹಿಂದ್ಗಡೆ ಮನೆ ನಮ್ಮ ವೀಣಾಕ್ಕವ್ರ ಮನೆ. ಅಲ್ಲಿ ಬಂದು ಒಂದು ಸ್ವಲ್ಪ ಹೊತ್ತು ಹಂಗೆ ಮಾತಾಡ್ಕೊಂಡು ಕೂತಿದ್ವಿ. ಇವರು ಕೂಡ ನಮ್ಮ ಅಕ್ಕನೇ, ಇವಾಗ ಪಾಸಾದ್ರಲ್ಲ ಅವರು ಕೂಡ ನಮ್ಮ ಅಕ್ಕನೇ. ಇಲ್ಲಿ ನಮ್ಮ ಮನು ಅಣ್ಣನ ಮಗ ಇವನು, ಮತ್ತು ನಮ್ಮ ಚೋಟು ಇಬ್ಬರು ಕೂಡ ಆಟ ಆಡ್ತಾಯಿದ್ರು. ಹಾಗೆ ನಮ್ಮ ಚೋಟು ನಮ್ಮ ತೇಜುನ ನಾವು ಕರ್ಕೊಂಡು ಬಂದಿರಲಿಲ್ಲ ನಾವು, ಏಕೆಂದರೆ ಅವನ ಪಡೆಗೆ ಅವ್ನು ಓದ್ಕೊಳೋದು ಬರೆಯೋದು ಇರುತ್ತಲ್ವ, ನೀನು ಓದ್ಕೊಳ್ಳಪ್ಪ ಬೇಗ ಬಂದುಬಿಡ್ತೀವಿ ಅಂತ ಹೇಳಿಬಿಟ್ಟು.
ಅವ್ನ ನಮ್ಮ ಮನೇಲೇ ಬಿಟ್ಬಿಟ್ಟು ನಾವು ಬಂದ್ವಿ. ಹಾಗೆ ಹುಡುಗರು ಆಟ ಆಡ್ತಾಯಿದ್ರು. ನಮ್ಮ ದೊಡ್ಡಮ್ಮನ ಅವರು ಮಣ್ಣು ಮಾಡಲಿಲ್ಲ, ಆಸ್ಪತ್ರೆಗೆ ಬಾಡಿನ ಆಸ್ಪತ್ರೆಗೆ ಕೊಟ್ಟರು, ಸಿದ್ಧಗಂಗಾ ಆಸ್ಪತ್ರೆಗೆ. ಸೊ ಅಲ್ಲಿಂದ ಎಲ್ಲ ಮುಗ್ ಅಲ್ಲಿ ಎಲ್ಲ ಮಾತಾಡಿಸ್ಕೊಂಡು, ಅಲ್ಲಿ ಆ ಮನೇಲಿ ಮಾತಾಡಿಸ್ಕೊಂಡು ಮುಂದ್ಗಡೆ ಇರೋ ಮನೆಗೆ ನಾವು ಬಂದ್ವಿ. ಹಾಗೆ ಹಾಗೆ ಇನ್ನೇನು ಕರ್ಕೊಂಡೋಗ್ತಾರೆ ಆಸ್ಪತ್ರೆಯವರು, ಬನ್ನಿ ಹಾಗೆ ಪೂಜೆ ಮಾಡಿಬಿಡೋಣ ಅಂದರು. ಸರಿ ಆಯಿತು ಅಂತ. ಇವರು ಕ್ರೀಮ್ ವೇಲ್ ಹಾಕ್ಕೊಂಡಿದ್ದಾರಲ್ಲ, ಇವರು ಕೂಡ ನಮ್ಮ ಅತ್ತಿಗೆ. ನಾನು ಇವ್ರನ್ನ ಎರಡೇ ಸರಿ ನೋಡ್ತಾ ಇರೋದು. ಇವರೆಲ್ಲರೂ ಕೂಡ ರಿಲೇಷನ್ನೇ ನಮಗೆ, ಬಟ್ ನನಗೆ ದೂರ ರಿಲೇಷನ್ ಅಷ್ಟು ನನಗೆ ಗೊತ್ತಿಲ್ಲ. ಇವ್ರು ನಮ್ಮ ಬೇಬಿ ಅಕ್ಕ, ನೀವು ನೋಡಿರ್ತೀರಲ್ವ, ಇವರೇ ನಂಗೆ ಫೋನ್ ಮಾಡಿದ್ದು ಬೆಳಗ್ಗೆ. ನಮ್ಮ ಬೇಬಿ ಅಕ್ಕ ಅವ್ರ ಪಕ್ಕದಲ್ಲಿ ಕೂತಿರೋರು ಅವರು ಅಕ್ಕನೇ. ಮತ್ತು ಇವರು ನಮ್ಮ ಇವರು ಕೂಡ ನಮ್ಮ ಅತ್ತಿಗೆನೇ ಆಗಬೇಕು. ನಮ್ಮ ಸುಮಾ ಆಂಟಿಗೆ ಚೆನ್ನಾಗಿ ಪರಿಚಯ, ನಮ್ಮಮ್ಮಗೂ ಪರಿಚಯ. ನಾನು ಇವ್ರನ್ನೆಲ್ಲ ನೋಡ್ತಾ ಇರೋದೇ ಸುಮಾರು ಇವಾಗ ಇವಾಗ ನಾನು ನೋಡ್ತಾ ಇದ್ದೀನಿ. ನಮ್ಮ ರಿಲೇಷನ್ ಅವ್ರನ್ನ ನಾನು ಫಸ್ಟ್ ಚಿಕ್ಕ ವಯಸ್ಸಲ್ಲೆಲ್ಲ ನೋಡಿರಲಿಲ್ಲ. ಹಾಗೆ ನಾವು ಅಲ್ಲಿ ಮುಗಿಸ್ಕೊಂಡು ಎಲ್ಲ ಮುಗೀತು. ಮುಗಿಸ್ಕೊಂಡು ಹಾಗೆ ಊಟ ಮಾಡಿಕೊಂಡು ಬರ್ಬೇಕಾದ್ರೆ ಆನ್ the way ನಾವು ನಮ್ಮ ಸೈಟ್ ಹತ್ರ ಬಂದ್ವಿ. ಹೋದ ಸರಿ ನೀವು ನೋಡಿರ್ತೀರ, ಸೈಟ್ ಹತ್ರ ಬಂದಾಗ ತುಂಬ ಒಣಗೋಗಿತ್ತು, ಒಂಥರ ಬಿಸಿಲಿಗೆಲ್ಲ ಒಣಗೋಗಿತ್ತು, ಮಳೆ ಇಲ್ದಲೆ. ಇವಾಗ ಮಳೆ ಬಂದಮೇಲೆ ನೋಡಿ ಗ್ರೀನ್ ಗ್ರೀನಾಗಿ ಕಾಣ್ತಾಯಿದೆ. ನನಗೆ ಆಶ್ಚರ್ಯ ಆಗ್ತಿತ್ತು, ಏನಪ್ಪ ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಹೋದ ಸರಿ ಬಂದಾಗ ಇಷ್ಟು ಚೆನ್ನಾಗಿ ಕಾಣಿಸ್ತಿರ್ಲಿಲ್ಲ ಅಂತ. ನಮ್ಮ ಸೈಟ್ ಹತ್ರ ಎಲ್ಲ ಹುಲ್ಲೆಲ್ಲ ಬೆಳ್ಕೊಂಬಿಟ್ಟಿತ್ತು. ಹೋದ ಸರಿ ಬಂದು ನಮ್ಮ ಮನೆಯವ್ರು ಸ್ವಲ್ಪ ಕ್ಲೀನ್ ಮಾಡಿದರು. ಈ ಸರಿ ಪರವಾಗಿಲ್ಲ, ಅಷ್ಟೊಂದೇನು ಬೆಳ್ಕೊಂಡಿಲ್ಲ, ಬಟ್ ಗ್ರೀನಾಗಿ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಮ್ಮ Teju ಬೇರೆ ಫೋನ್ ಮೇಲೆ ಫೋನ್ ಮಾಡ್ತಾನೆ ಇದ್ದ, ಅಮ್ಮ ಎಲ್ಲಿದ್ದೀರಮ್ಮ ಎಲ್ಲಿದ್ದೀರಾ ಅಂತ. ನಾನು ಅವ್ನಿಗೆ ಬೈತಾ ಇದ್ದೆ, ಇಟ್ ಇಡಪ್ಪ ಫೋನು ಬರ್ತೀವಿ ಅಂತ. ಅವನಿಗೊಂಥರ ಕ್ಯೂರಿಯಾಸಿಟಿ, ಅವ್ನಿಗೆ ಇನ್ನೂ ಬರಲಿಲ್ವಲ್ಲ, ನನ್ನ ಬಿಟ್ಟು ಎಲ್ಲೋಗಿದ್ದಾರೆ ಅಂತ ಹಾಗೆ ಎಲ್ಲ ಮಾತಾಡ್ತಾಯಿದ್ರು. ಸರಿ, ನಾನು ತುಂಬ ದಿನ ಆಗಿತ್ತು ನನ್ನ ಕಾರ್ನ ಓಡಿಸಿ, ಅಂದರೆ ನಂಗೆ ಶಿಫ್ಟ್ ಕಾರ್ ಇದ್ದಾಗ ನಾನು ಒಂದು ಸ್ವಲ್ಪ ಓಡಿಸಿದ್ದೆ. ಇದು ಅಷ್ಟು ನನಗೆ ಡಿಸ್ಟೆನ್ಸ್ ಎಲ್ಲ ಗೊತ್ತಾಗಲ್ಲ, ಹಾಗಾಗಿ ಟ್ರಯಲ್ ಮಾಡೋಣ, ಒಂದು ಸ್ವಲ್ಪ ಮುಂದಕ್ಕೆ ಹೋಗೋಣ ಅಂತ ಟ್ರೈ ಮಾಡ್ತಾಯಿದ್ದೆ.
ಅಷ್ಟೊಂದು ಕಾಫಿ ಪುಡಿ ಏನಕ್ಕೆ ಹಾಕೊಂಡಿದ್ಯಾ?
ಹಿಂಗ ಅನಿಸ್ತದ ಅಷ್ಟೇ. ಇದು ಇದಕ್ಕೆ ಮಿಕ್ಸ್ ಆಗೈತಲ್ಲ ಅದಕ್ಕೆ.
ಕರೆಕ್ಟಾ?
ಹಾ.
ನೀನು ಹಂಗೆ ಮಾ ಇಷ್ಟೇ ಮಾಡ್ಕೊಡು, ಜಾಸ್ತಿ ಮಾಡ್ಬೇಡ. ನನ್ನ ಮಗ ಕಾಫಿ ಮಾಡ್ಕೊಡ್ತಾವನೆ. ಇವಾಗ ಬಂದು ಮನೆಗೆ. ನಾನು ಮಾತಾಡೋ ಟೈಮಲ್ಲೇ ನಾಯಿ ಬೊಗ್ಳುತ್ತೆ ಯಾವಾಗ್ಲೂ. ನಾನು ಯಾವಾಗ ವ್ಲಾಗ್ ರೆಡಿ ಮಾಡ್ತೀನೋ ಯಾವಾಗಲೂ ಹಿಂಗೆ ನಾಯಿ ಬೊಗಳ್ತಾನೆ ಇರುತ್ತೆ. ಕಾಫಿ ಮಾಡ್ಕೊಡ್ತಾವನೆ ನನ್ನ ಮಗ. ಇನ್ನೇ ನಾಲ್ಕು ಆಯಿತು ಮಗನೇ, ಸೌಂಡ್ ಮಾಡ್ಬೇಡ ಕಣೋ ನೀನು ಬೇರೆ. ಇವಾಗ ಬಂದ್ವಿ. ಎಷ್ಟು ಟೈಮು? ಒಂದು ಆರೂವರೆ ಆಯಿತು ನಾವು ಬರೋಷ್ಟರಲ್ಲಿ. ನಾವು ಸೈಟ್ ಹತ್ರ ಹೋಗಿ ಎಲ್ಲ ಬಂದ್ವಲ್ಲ, ಸೊ ಹಂಗಾಗಿ ಲೇಟ್ ಆಯಿತು. ಸೊ ಫ್ರೆಶ್ ಅಪ್ ಆಗಿ ದೇವ್ರಿಗೆ ದೀಪ ಹಚ್ಚಿ ಇವಾಗ ಏನು ಅಡುಗೆ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಯಾಕೋ ತುಂಬಾ ಯಾಕೋ ಸಾಕಾದಂಗೆ ಆಗ್ತಾಯಿದೆ, ಯಾಕೆ ಅಂತ ಗೊತ್ತಿಲ್ಲ. ಏನು ಕೆಲಸ ಮಾಡಿಲ್ಲ, ಬಟ್ ಯಾಕೋ ಸಾಕಾದಂಗೆ ಆಗ್ತಾಯಿದೆ.
ನೋಡೋಣ, ಸ್ವಲ್ಪ ಚಿತ್ರಾನ್ನ ಗೊಜ್ಜು, ಕ್ಯಾಪ್ಸಿಕಮ್ ಗೊಜ್ಜು, ಪುಳಿಯೋಗರೆ ಗೊಜ್ಜಿದೆ, ಅನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಅಂದ್ಕೊಂಡೆ ಬಂದು ಸಾಂಬಾರು ಮಾಡೋಣ ಅಂತ, ಅಥವಾ ನನ್ನ ಮಗಂಗೆ ಹೇಳಿದರೆ ಸಾಕಾಗಿತ್ತು, ಅವನೆಲ್ಲ ರೆಡಿ ಮಾಡಿಟ್ಟಿರೋನು ಏನಾದರೂ ಟೊಮಟೊ ಗೊಜ್ಜು ಮಾಡೋದಿದ್ರೆ. ಬಟ್ ಯಾಕೋ ನನಗೆ ತುಂಬ ಸ್ಟ್ರೈನ್ ಆಗ್ತಿದೆ, ಮಲ್ಕೊಂಬಿಟ್ರೆ ಸಾಕು ಅನ್ನಿಸ್ತದೆ. ಸೊ ಇವಾಗ ನೋಡೋಣ ಏನು ಮಾಡೋದು. ಸದ್ಯಕ್ಕಂತೂ ಕಾಫಿ ಕುಡಿತೀನಿ, ಆಮೇಲೆ ನೋಡಬೇಕು. ಟಿಕ್ ಟಾಕಾ ತರಿಸ್ತೀನಪ್ಪ, ಆಯಿತು. ನನ್ನ ಮಗ ಇವಾಗ ಕಾಫಿ ಮಾಡಿಕೊಟ್ಟ. ಆಹಾ, ಏನು ಸಖತ್ತಾಗಿದೆ ಗೊತ್ತಾ ಕಾಫಿ ಕುಡಿತಾ ಇದ್ರೆ. ನನ್ನ ಮಗ ಮಾತ್ರ ಹುಡುಗಿ ಆಗ್ಬೇಕಾಯ್ತು, ಹುಡುಗ ಆಗ್ಬಿಟ್ಟೈತೆ ಅಷ್ಟೇ ಮಿಸ್ಸಾಗಿ. ಕಾಫಿ ಚೆನ್ನಾಗಿ ಮಾಡ್ಕೊಡ್ತಾನೆ, ಸಾಕಾಗಿದ್ದಕ್ಕೂ ಕಾಫಿ ಮಾಡ್ಕೊಟ್ಟಿದ್ದಕ್ಕೂ. ಆಹಾ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ನಾನು ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋನ ನೀವು ಪೂರ್ತಿ ನೋಡಿ ಅಂತ ಯಾವಾಗಲೂ ಕೇಳ್ತಾ ಇರ್ತೀನಿ. ಪೂರ್ತಿ ನೀವು ನೋಡಿದರೆ ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೋಡಿದ್ರಲ್ವಾ ನಮ್ಮ ಅಮ್ಮನ ಕಡೆ ಅಕ್ಕ ತಂಗಿದಿರು, ಅವ್ರ ಫ್ಯಾಮಿಲಿ ಎಲ್ಲನೂ ನೀವು ನೋಡಿದ್ರಿ ಅನ್ಕೋತೀನಿ. ಬಟ್ ದೂರದಲ್ಲಿರೋವ್ರನ್ನ ನಾನು ಪರಿಚಯ ಮಾಡಿಸಿದ್ರೆ, ಅಂದರೆ ಸಂಬಂಧ ಸಂಬಂಧದಲ್ಲಿ ದೂರದಲ್ಲಿರೋರನ್ನ ಪರಿಚಯ ಮಾಡಿಸಿದ್ರೆ ನಿಮಗೆ ಗೊತ್ತಾಗಲ್ಲ. ಸೊ ನಾನು ನಿಮಗೆ ಹತ್ತಿರದಲ್ಲಿರೋರನ್ನ ನಾನು ನಿಮ್ಗೆ ಪರಿಚಯ ಮಾಡಿಸಿದ್ರೆ ಸೊ ನಿಮ್ಗೆ ನೆನಪಲ್ಲಿರುತ್ತೆ ಅಂತ ಅಂದ್ಬಿಟ್ಟು ನಾನು ಹತ್ರದಲ್ಲಿರೋರನ್ನ ಹೇಳಿದೆ ಅಷ್ಟೇ. ಹ್ಞೂ.